ತುಂಗಭದ್ರಾ ಡ್ಯಾಂ ಕಾಪಾಡಿದ ಕನಯ್ಯ ಇವರ ಹಿಸ್ಟರಿ ಏನು ಗೊತ್ತಾ? ಅನುಭವ ಇದ್ರೆ ಎಂತಹ ಸವಾಲನ್ನ ಬೇಕಾದರೂ ಎದುರಿಸಬಹುದು ಅನ್ನೋದಕ್ಕೆ ತುಂಗಭದ್ರಾ ಡ್ಯಾಂ ಸೂಕ್ತ ಉದಾಹರಣೆ. ಇಲ್ಲಿ ಯಶಸ್ವಿಯಾಗಿರೋದು ತಂತ್ರಜ್ಞ ಕನಯ್ಯ ನಾಯ್ಡು ನೇತೃತ್ವದ ತಂಡ. ಮೂರು ದಿನಗಳಿಂದ ನಡೆದ ಕಾರ್ಯಾಚರಣೆಗೆ ಯಶಸ್ಸು ಸಿಕ್ಕಿದೆ. ತಾತ್ಕಾಲಿಕವಾಗಿ ಐದು ಸ್ಟಾಪ್ ಲಾಗ್ ಗೇಟ್ ಅಳವಡಿಕೆ ಫಲ ನೀಡಿದೆ. ಹೊರ ಹೋಗುತ್ತಿದ್ದ ನೀರನ್ನ ನಿಲ್ಲಿಸಲಾಗಿದೆ. ಇದೀಗ ತುಂಗಭದ್ರಾ ಡ್ಯಾಂನ ಎಲ್ಲ ಮೂವತ್ತ್ಮೂರು ಗೇಟ್ಗಳನ್ನು ಕ್ಲೋಸ್ ಮಾಡಲಾಗಿದೆ. ಬರೋಬ್ಬರಿ ಎಂಬತ್ತಕ್ಕೂ ಹೆಚ್ಚು ಇಂಜಿನಿಯರ್ ಮತ್ತು ಕಾರ್ಮಿಕರು ಗೇಟ್ ಅಳವಡಿಕೆ ಕಾರ್ಯವನ್ನು ಯಶಸ್ವಿ ಮಾಡಿದ್ದಾರೆ. ಅಂದಹಾಗೆ ತುಂಗಭದ್ರಾ ಡ್ಯಾಮನ್ನು ಕಾಪಾಡಿದ್ದು ಕನಯ್ಯ. ಹೌದು, ಈ ಕನಯ್ಯ ಯಾರು ಅನ್ನೋ ಪ್ರಶ್ನೆ ಸಹಜವಾಗಿಯೇ ಉದ್ಭವಿಸುತ್ತದೆ. ಇವರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಲೇಬೇಕು. ಅಂದಹಾಗೆ ಇವರು ಆಂಧ್ರದ ಚಿತ್ತೂರು ಜಿಲ್ಲೆಯ ಗುಡಿಪಾಲ್ ಮಂಡಲ್ನ ದಾಸನಪಲ್ಲಿ ಗ್ರಾಮದವರು. ಮೂಲತಃ ಕೃಷಿ ಕುಟುಂಬದಿಂದ ಬಂದವರು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿಕೊಂಡು ಹಲವಾರು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ತುಂಗಭದ್ರಾ ಡ್ಯಾಂ ಪ್ರಾಜೆಕ್ಟ್ನಲ್ಲಿ ಬರೋಬ್ಬರಿ ಇಪ್ಪತ್ತೇಳು ವರ್ಷ ಸೇವೆ ಸಲ್ಲಿಸಿದ ಅನುಭವ ಇವರದು. ಇದುವರೆಗೂ ನೂರ ಎಪ್ಪತ್ತೊಂದು ಡ್ಯಾಂಗಳ ದುರಸ್ತಿ ಮಾಡಿದ್ದಾರೆ. ಐನೂರು ಡ್ಯಾಂಗಳಿಗೆ ಟೆಕ್ನಿಕಲ್ ಸೇವೆಯನ್ನು ನೀಡಿದ್ದಾರೆ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡಿದ ಅನುಭವ ಇವರದು. ತುಂಗಭದ್ರಾ ಡ್ಯಾಂನ ಕ್ರಸ್ಟ್ ಗೇಟ್ ಕಿತ್ತು ಹೋದಾಗ ಕರ್ನಾಟಕದಿಂದ ಕರೆ ಬಂದಾಗ ಓಡೋಡಿ ಬಂದು ಸೇವೆ ಮಾಡಿದ್ದಾರೆ. ಅಲ್ಲಿಯೇ ನಿಂತು ಹಗಲು ರಾತ್ರಿ ಕೆಲಸ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ನಿಜವಾಗಲೂ ಕೋಟ್ಯಾಂತರ ರೈತರ ಪಾಲಿಗೆ ಇವರು ಆಪದ್ಬಾಂಧವ ಆಗಿರೋದು ಸುಳ್ಳಲ್ಲ.